Hi, hello, good morning. Time ಎಷ್ಟಾಗಿದೆ? ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಲ್ಲ, ಅಯ್ಯೋ, ಗುಡ್ ಆಫ್ಟರ್ನೂನ್ ಹೇಳೋ ಟೈಮ್ ಬಂದುಬಿಟ್ಟಿದೆ. 12 ಮುಗ್ದೋಯ್ತು. ಸೊ ಇವಾಗ ಯಾಕೆ ಲೈವ್ ಬಂದಿದ್ದೀನಿ ಅಂತ ಹೇಳಿದ್ರೆ, ಒಂದಷ್ಟು ಮೆಟೀರಿಯಲ್ನ ಮೊನ್ನೆ ತಾನೇ ಚಿಕ್ಕಪೇಟೆಯಿಂದ ಪರ್ಚೇಸ್ ಮಾಡ್ಕೊಂಡು ಬಂದೆ. ಸೊ ಅದು ಏನೇನು ಮೆಟೀರಿಯಲ್ಲು, ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ನೆನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಬಟ್ ಅದನ್ನು ತೋರ್ಸೋಕ್ಕಾಗಿರಲಿಲ್ಲ ನನಗೆ. ಸೊ ಇವಾಗ ತೋರ್ಸೋಣ ಅಂತ ಲೈವಿಗೆ ಬಂದಿದ್ದೀನಿ. ನೋಡೋಣ, ಒಂದಷ್ಟು ಜನ ಜಾಯಿನ್ ಆಗಲಿ. ಸೊ ಜಾಯಿನ್ ಆದಮೇಲೆ ಏನೆಲ್ಲ ಹೊಸ ತಂದಿದ್ದೀನಿ, ಮತ್ತು ಅದನ್ನು ನಿಮಗೆ ಬೇಕಾದ್ರೆ ಹೋಲ್ಸೇಲಾಗಿ ಪರ್ಚೇಸ್ ಮಾಡ್ತೀನಿ ಅಂದರೂ ಓಕೆ. ಸೊ ನಾನು ಅದನ್ನು ಸೇಲ್ ಮಾಡ್ತೀನಿ. ಹಾಯ್ ಸವಿತಾ, ಹಾಯ್. ಬರ್ತಾ ಇದ್ದಾರೆ ಇವಾಗ 7 ಜನ ಬಂದಿದ್ದಾರೆ. ಯಾರೆಲ್ಲ ಲೈವ್ ಬರ್ತೀರ ಅವರೆಲ್ಲ ಲೈಕ್ ಮಾಡಿ. ಅಲ್ಲಿ ಲೈಕ್ ಬಟನ್ ಇದೆ ನೋಡಿ, ಥಮ್ಸ್ ಅಪ್ ಬಟನ್, ಅದನ್ನು ಮಾಡಿ. Latha Mani design work, like done. 2 like ಬಂದಿದೆ. 17 ಜನ ಇದ್ದೀರಾ ಆನ್ಲೈನ್ ಬಂದಿರೋದು ಲೈವ್ಗೆ. ಓಕೆ, ಊಟ ಆಯ್ತಾ ಮೇಡಮ್? ಊಟ ಆಯ್ತಪ್ಪ, ನಿಮ್ದಾಯ್ತಾ? ಸೊ ಒಂದಷ್ಟು ಡಿಸೈನ್ಸು, ಕ್ಲಿಬ್ಬು ಏನೇನೋ ತಗೊಂಡು ಬಂದಿದ್ದೀನಿ, ಬಟ್ ಅದನ್ನು ತೋರಿಸ್ಲೇಬೇಕಂತ ಇವಾಗ ಲೈವ್ ಬಂದೆ. ಸೊ ಲೈವ್ ಆದರೆ ತುಂಬ ಜನ ನೋಡ್ತಾರೆ, ಬಟ್ ನಾರ್ಮಲ್ ವೀಡಿಯೋ ಅಷ್ಟು ರೀಚ್ ಆಗಲ್ಲ. ಸೊ ಅದಕ್ಕೋಸ್ಕರ ಲೈವೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದೀಪಾವಳಿ ಜೋರ? ಇಲ್ಲ, ದೀಪಾವಳಿ ಏನು ಅಷ್ಟು ಜೋರಾಗಿ ಏನು ಮಾಡೋಂಥದ್ದೇನಿಲ್ಲ. ಎಲ್ಲ ಹಬ್ಬಗಳು ನಾರ್ಮಲೇ, ಬಟ್ ಚೆನ್ನಾಗಿದ್ದಾಗೆ ಹಬ್ಬ ಬೇರೆ ರೀತಿ ಇರ್ತಿತ್ತು. ಬಟ್ ಇವಾಗೇ ಬೇರೆ ಥರ ಲೈಫ್ ಹೋಗ್ತಿದೆ ಅಷ್ಟೆ.
ಮಮ್ಮಿ, ಏನೋ ಮ್ಯಾಜಿಕ್ ಮಾಡಿ ತೋರಿಸ್ಲಾ ನಿಂಗೆ?
ನೀನು ಮ್ಯಾಜಿಕ್ಕು ಮಾಡೋದು ಬೇಡ, ಏನು ಬೇಡ, ಲೈವಲ್ಲಿ ಇದ್ದೀನಿ, ಹೋಗು ನೀನು. ಅಯ್ಯೋ, ತಲೆ ತಿಂದು ಮಡಗ್ತಾನೆ ಬಂದು. ಈಗ ಲೈವಲ್ಲಿ ತಲೆ ತಿನ್ನೋಕೆ ಬಂದು ನಾನು ಆಮೇಲೆ ಸುಮ್ಮನೆ ಯಾಕೆ ಎಲ್ರಿಗೂ ಬೇಜಾರು ಮಾಡ್ಕೋಣ, ಆ ಥರ ಬೇಡ ಅಷ್ಟೇ. First time sir. Hi Purvi, ಬಾರಪ್ಪ ಪೂರ್ವಿ, ಹಾಯ್ ಹೇಳ್ಬಾ. ಅಯ್ಯೋ, ಸಿಕ್ಕಾಪಟ್ಟೆ ತಲೆ ತಿಂತಾನಪ್ಪ ಮನೇಲಿ.
ಬಾಯ್ ಬಾಯ್.
ಬಾಯ್ ಬಾಯಾ? ಯಾಕೋ ಬಾಯ್ ಬಾಯ್ ಹೇಳ್ತಿದ್ರು? ಮುಖ ತೋರಿಸ್ಬಾರ ಈ ಕಡೆ.
ಹಾಯ್.
ನನ್ನ ತಳ್ಬೇಡ, ಹಿಂದಕ್ಕೆ ಹೋಗ್ಬಿಡ್ತೀನಿ. ಶಕೆ ಆಯ್ತಾಯ್ತು, ಫ್ಯಾನ್ ಹಾಕಿಲ್ಲ ಅಂದ್ರೆ ಬಾಗ್ಲು ತೆಗಿ. ಬಾಗ್ಲು ಯಾಕೆ ಹಾಕ್ತೆ?
ಬಾಯ್ ತೆಗ್ದೀನಲ್ಲ.
ಎಲ್ಲ ತೆಗ್ದಿದ್ಯಾ? ತೆಗಿ, ಪೂರ್ತಿ ತೆಗಿ, ಸ್ವಲ್ಪ ಗಾಳಿ ಆಡಲಿ.
ಬೇಡ, ಫ್ಯಾನ್ ಹಾಕ್ತೀನಿ.
ಬೇಡ, ಫ್ಯಾನ್ ಬೇಡ, ಇವಾಗ ಕೋಲ್ಡ್ ವೆದರ್.
ಸ್ವಲ್ಪ ಬೆಳಗ್ಗೆ ಕಷಾಯ ಮಾಡಿಕೊಟ್ಟಿದ್ರು, ಹಂಗಾಗಿ ಸ್ವಲ್ಪ ಗಂಟ್ಲು ನೋವು ಕಮ್ಮಿ ಆಗಿದೆ. ಸಖತ್ತು ಇದಾಗ್ಬಿಟ್ಟು ತಿರ್ಗಾ ಡೋರ್ ಹಾಕತ್ತಲ್ಲ.
ಅದು ಹಾಕತೈತೆ.
ಕೊಡ ಇಲ್ಲ ಇದು. ಮೊಬೈಲ್ ಕೊಡಿಲ್ಲ, ಮೊಬೈಲ್ ಕೊಡಿಲ್ಲ first.
ತೋರಿಸ್ತೀನಿ.
Hi sister from UK. UK, Uttara Karnataka. ಉತ್ತರ ಕರ್ನಾಟಕನ? ಕೊಡು, ಫೋನ್ ಕೊಡಿ. ಒಂದು ಸೆಕೆಂಡ್ ಕೊಡಿ, ನೀನು ನೋಡಬೇಕಲ್ಲ. ಸುಮ್ಮನೆ ಮಲಕ ಬಿಡು, ತೀಟೆ ಮಾಡೋದು ಬಿಟ್ಟು.
ಮಮ್ಮಿ, ಇಲ್ಲ ನೋಡು.
ಏ ಕೊಡಿಲ್ಲ, ಫೋನ್ ತಗೊಬರಿಲ್ಲ, ಸ್ವಲ್ಪ ಕೆಲಸ ಐತೆ. ಮಕ್ಳಿಗಂತೂ ಯಾವನ್ ರಜೆ ಕೊಡ್ತಾನೋ, ಯಾಕೆ ರಜೆ ಕೊಡ್ತಾನೋ ಗೊತ್ತಿಲ್ಲ. ಸಖತ್ತು ತಲೆನೋವು ಬರ್ಬಿಡ್ತಾವದು. ಶೀತ ಕಮ್ಮಿ ಆಗಿದೆ. ಏನು ಮಾಡ್ತಾಯಿದ್ಯೋ? ಏನು ಮಾಡ್ತಾಯಿದ್ಯಾ?
ನಾನಿಲ್ಲಿ TV control ಮಾಡೋದು ಬೇಡವಾ?
ಹೆಂಗೆ ಮಾಡ್ತೀಯ? ಇರು, ಲೈವ್ ಕಟ್ ಮಾಡ್ತೀನಿ.
ಬೇಡ ಬೇಡ.
ಮಾಡ್ತೀನಿ.
ಬೇಡ ಬೇಡ, ಆಯ್ತು.
ತೀಟೆ ಮಾಡ್ತೀಯಾ? ಹೋಗು ಹೋಗು, ಮಲ್ಕೋಗು. ಕೊಡಿಲ್ಲ ಅದು ರಿಮೋಟ್ ಕೊಡು.
ನಾನು ಏನು ಮಾಡ?
ರಿಮೋಟ್ ಕೊಡು ಇಲ್ಲಿ. ರಿಮೋಟ್ ಕೊಡು, ಏನು ಮಾಡಬೇಡ, ಕೊಡು.
ಆಯ್ತು.
ರಿಮೋಟ್ ಕೊಡು. ಓ ದೇವರೇ, ಇಂಥವು ಎರಡು ಮಕ್ಳು ಇದ್ಬಿಟ್ರೆ ಮನೇಲಿ ಹುಚ್ಚತ್ತದೊಂದು ಕಮ್ಮಿ ಆಗ್ಬಿಡ್ತದೆ ನಮಗೆ.
ಈಚೆ ಆಟ ಆಡು.
ಸ್ಟಿಕ್ಕರ್ ಉದುರೋಗ್ಬಿಡ್ತಲ್ಲ ಇವನ ಹತ್ರ ಬಡ್ಕೊಂಡು ಬಡ್ಕೊಂಡು ಸಾಕಾಗ್ಬಿಟ್ರೆ ನನಗಂತೂ. ಇಲ್ಲಿ ಏನೋ ಮಾಡಕ್ಕೆ ಬಂದರೆ ಇಂಟ್ರೆಸ್ಟ್ ಇಲ್ದಂಗೆ ಮಾಡ್ಬಿಡ್ತಿಲ್ಲ ಪೂರ್ವಿ ನನಗೆ.
ಆಯ್ತು ಬಿಡಪ್ಪ, ಈಚೆ.
ಹಾಂ, ಏನೋ ಒಂದು ಚೂರಾದರೂ ಏನಾದ್ರು ನೆಮ್ಮದಿ ಕೊಡೋ ಮನೇಲಿ.
ಈಚೆ ಹೋಯ್ತೀನಿ ನಾನು, ಆಯ್ತು.
ಎಲ್ಲಿ ಹೋಯ್ತು ಈಚೆ?
ಈಚೆ ಇಲ್ಲ.
ಈಚೆ ಏನಕ್ಕೆ ಹೋಗ್ಬೇಡ ನೀನು.
ಮತ್ತೆ
ಎಲ್ಲೋಯ್ತೆ ಅಂತ ನನಗೇನು ಗೊತ್ತಾಗ್ತದೆ?
ನಾನು ಇಲ್ಲೇ ಇರ್ತೀನಿ.
ನೋಡಿ, ಈ ಮನೆ ಒಳಗಡೆ ಇದು ಮಾಡಬೇಡ, TV ನೋಡಬೇಡ ಅಂದರೆ ಈಚೆಗೆ ಹೋಗ್ತೀನಿ ಅಂತ. ಈಚೆಗೆ ಗೊತ್ತಿಲ್ಲ, ಗುರಿ ಇಲ್ಲ. ಎಲ್ಲರೂ ಕಳೆದೋರ ಆಮೇಲೆ ಎಲ್ಲಿಂದ ಹುಡ್ಕೊಬರೋದು ಆಮೇಲೆ? ನನಗೆ BP rice ಮಾಡಬೇಡ.
ನೋಡ್ತಿದ್ದೀನಿ.
BP rice ಮಾಡ್ಬೇಡ, ಹೋಗಿ ಮಲ್ಕೋಗು ಒಂದು ಸ್ವಲ್ಪ ಹೊತ್ತು. ಹೋಗಿ ಮಲ್ಕೋ. ಕೊಯ್ಲು ಕಿವಿ ಫ್ರೂಟ್ ತಿನ್ಮೇಲೆ.
ನಾನು ತಿನ್ನೋದೇ ಕಳಿಸ್ಕೊಡ್ತೀನಿ.
ಒಲ್ಲಿ ಕಟ್ ಮಾಡ್ಕೊಂಬಂದು ಕೊಡ್ಬಾ, ನಾನು ತಿಂತೀನಿ. ತಗೊಬರ ಇಲ್ಲಿ. ನೀಟಾಗಿ ಕಟ್ ಮಾಡು. ಹೆಂಗೆಂಗೋ ಮಾಡಬೇಡ, ಬರೀ ಸಿಪ್ಪೆ ಮಾತ್ರ ತೆಗಿಬೇಕು. ನನಗಾರ ಕೊಡು. ತಿಂದಿರಿರು ನೀವು. ಒಳ್ಳೆ ತಿಂಡಿಗಳನ್ನ ಈ ಮಕ್ಳುಗಳು ತಿನ್ನಲ್ಲ, ಯಾವ ಆಳೆ ಮುಳ್ಳೆಲ್ಲ ತಿಂತವ ತೆಗಿ. ಯಾರಪ್ಪ ಇದು ಹಾಯ್ ಆಂಟಿ ಅಂತ? ಹಾಯ್ ಹಾಯ್. ಯಾರ ಮಕ್ಳುಗಳು ನೋಡ್ತಾ ಇದ್ದಾರೆ ಏನೋ ಗೊತ್ತಿಲ್ಲ, ಗೊತ್ತಿಲ್ಲಲ್ಲ. ಕಟ್ ಮಾಡ್ಕೊಂಡು ಕೊಡೋಣ, ನೀನೇನು ಮಾಡ್ತಿದ್ದೆ? ತಗೋ ಸಾಕು ಅಂತ ಕೊಡೋಕೆ ಬಂದಿದ್ಯಾ?
ಏನು?
ಯಾರಿದು ಮತ್ತೆ ನಮ್ಮ ವಿಶೇಷ ವಿಶೇಷ. Okay, advance happy Diwali.
ಅಯ್ಯೋ, ಪ್ಲೇ ಹೈಡ್ ಆ್ಯಂಡ್ ಸೀಕ್ ಅಂತ. ಅಯ್ಯೋ, ನಮ್ಗೆ ಆಗಲ್ಲ ಬಿಡಿ. ಮತ್ತೇನು ಹೇಳಿ, ಏನೂ ಇಲ್ಲ. ಸೊ ಒಂದಷ್ಟು ಇದೆಲ್ಲ ಜ್ಯುವೆಲ್ರಿ ತೋರಿಸೋಣ ಅಂದ್ಕೊಂಡಿದ್ದೀನಿ. ಸೊ ಸ್ಟಾರ್ಟ್ ಮಾಡಿಬಿಡುವ. ಏನು ತೀಟೆ ಮಾಡಲಿ, ಏನು ತೀಟೆ ಮಾಡಲಿ ಅಂತ ಹುಡ್ಕಾಡ್ತಾ ಇದ್ದೀನಿ ಪೂರ್ವಿ. ನೋಡಿ, ಏನು ಏನು ಮಾಡಲಿ, ಏನು ಮಾಡಲಿ, ಏನು ಮಾಡಲಿ, ಕೈ ಸುಮ್ಮನೆ ಇರ್ತಾರವಲ್ಲ. ಹಿಂಗೆ ಮನೇಲಿ ತೀಟೆ ಮಾಡೋದು, ತೀಟೆ ಮಾಡೋದು, ಸರಿಯಾಗಿ ತೀಟೆ ಮಾಡೋದು. ಸೊ ಇವಾಗ ಒಂದಷ್ಟು ಜ್ಯುವೆಲರಿ ತೋರಿಸ್ಬೇಕು ಅನ್ಕೊಂಡಿದ್ದೀನಿ. ಏನೇನು ಹೊಸ ತಗೊಂಡು ಬಂದಿದ್ದೀನಿ ಅಂತ ತೋರಿಸ್ತೀನಿ. ಅಕಸ್ಮಾತ್ ಇಲ್ಲೇ ನೀವು ಆರ್ಡರ್ ಮಾಡ್ತೀನಿ ಅಂದರೂ ಕೂಡ ನಾನು ಆನ್ಲೈನಲ್ಲಿ ಕಳಿಸ್ತೀನಿ, ಕೊರಿಯರ್ ಮಾಡಿ. ಸೊ ನೋಡಿ, ಇದು ಬ್ರಾಸ್ಲೆಟ್ಸು ಈ ಥರ ಕೈಗೆ ಹಾಕೋಂಥದ್ದು. ಬಟ್ ಇದಕ್ಕೆ ಪಾಂಡ ಬಂದಿದೆ, ಪಾಂಡ ಡಿಸೈನು. ಸೊ ಅಂಥದ್ದು ತುಂಬ ಡಿಸೈನ್ಸ್ ಇದೆ ನೋಡಿ, ಈ ಥರ ಡಿಸೈನ್ಸ್ ಎಲ್ಲ ಇದೆ. ಇದರಲ್ಲಿ ಎಷ್ಟೊಂದು ವೆರೈಟಿ ಇದೆ. ಬ್ಯಾಕ್ ಸೈಡ್ ಕ್ಯಾಮ್ರಾ ಹಾಕ್ಬಿಟ್ಟು ತೋರಿಸ್ತೀನಿ ನಾನು. ಸಿಸ್ಟರ್, ನಾನು ಎಷ್ಟು ಸಾರಿ ಮೆಸೇಜ್ ಮಾಡಿದ್ರು ನೀವು ರಿಪ್ಲೈ ಕೊಡ್ತಾ ಇಲ್ಲ. ನೀವು ಲೈವ್ ಬಂದಾಗ ನೋಡ್ತಿರ್ತೀನಿ. ಯಾವುದ್ರಲ್ಲಿ ಮೆಸೇಜ್ ಮಾಡಿದ್ದೀರೋ ಗೊತ್ತಿಲ್ವಲ್ಲಪ್ಪ ನನಗೆ. ಸೊ ನಾನು ಹೇಳ್ತೀನಿ ನೋಡಿ, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಈ ಸೋಷಿಯಲ್ ಮೀಡ್ಯಾದಲ್ಲಿ ಮೆಸೇಜ್ ಮಾಡಿದ್ರೆ ನಾನು ನೋಡಲ್ಲ. ಯಾಕಂದರೆ ಸಿಕ್ಕಾಪಟ್ಟೆ ಮೆಸೇಜಸ್ ಬಂದು ಇನ್ಬಾಕ್ಸಲ್ಲಿ ಇದ್ದಾವೆ, ಬಟ್ ನಾನು ನೋಡಲ್ಲ. ಫೇಕ್ ಮೆಸೇಜಸ್ಸು ತುಂಬ ಬರ್ತವೆ ಅದಕ್ಕೆ. ನೀವು ವಾಟ್ಸಪ್ಪಲ್ಲಿ ಮಾಡಿದರೆ ನಾನು ಖಂಡಿತ ನಿಮಗೆ ರಿಪ್ಲೈ ಮಾಡಿರ್ತೀನಿ. ಅದು ಬಿಟ್ಟರೆ ಇನ್ನೇನು ಎಲ್ಲ ಹೇಳ್ತಾಯಿದ್ದೀರಾ? Hi, happy Diwali Purvi Savi. Thank you, same to you. Happy Diwali.
ನನಗೆ ಕೊಡ್ತಾ ಇಲ್ಲ ಪಟಾಕಿ ಮಮ್ಮಿ.
ಪಟಾಕಿ ಕೊಡ್ಸಿಲ್ಲ, ಪಟಾಕಿ ಪೊಲ್ಯೂಷನ್ ಮಾಡಬಾರ್ದು ಅಂತ ಹೇಳಿಲ್ವ ನಾನು? ನಿಮ್ಮ ವಿಡಿಯೋ ಫಾಲೋ ಮಾಡ್ತೀನಿ ತುಂಬ ದಿನಗಳಿಂದ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಬೆಳದಿಂಗಳು Tulu and Kannada vlogs. Okay okay, thank you.
Tulu. Mummy, Tulu ಅಂದರೆ ಅದಕ್ಕೆ.
I am from Andhra sister. Matam Jyothi.
ಅವರು. ಓಕೆ ಓಕೆ ಅಕ್ಕ, ಪಿನ್ ಮಾಡಿ. ಪಿನ್ ಹೆಂಗೆ ಮಾಡೋದಪ್ಪ ಇದನ್ನು ನಂಗೆ ಗೊತ್ತಿಲ್ಲಲ್ಲ. ಪಿನ್ ಮಾಡಿದ್ದೀನಿ, ಪಿನ್ ಮೆಸೇಜ್ ಮಾಡಿದ್ದೀನಿ ನಾನು. ಹಾಯ್, thank you madam, ನಮಗೂ ಸಪೋರ್ಟ್ ಮಾಡಿ. Thank you, ಮಾಡೋಣ, ಮಾಡ್ತೀನಿ ಮಾಡ್ತೀನಿ.
ಮಮ್ಮಿ.
ಸೊ ಅದು ಬಿಟ್ಟರೆ ಏ ಅಪ್ಪ, ಲೈವಲ್ಲಿದ್ದೀನಿ, ಏನು ಹೇಳ?
ನಾನು ನೀನು ಪೋಸ್ಟ್ ಹಾಕ್ದ್ರೆ ಆಂಧ್ರ ಗಂಟೆ ಹೋಗುತ್ತಾ ಅದು?
ಆಂಧ್ರ ಏನು, ಬೇರೆ ದೇಶಕ್ಕೂ ಹೋಗ್ತದೆ.
ದೇಶಕ್ಕೆ ಹೋಗಲ್ಲ.
ಹ್ಞೂ, ಪೋಸ್ಟಲ್ಲಿ ಹೋಗಲ್ಲ, ಬೇರೆ ಕೊರಿಯರ್ಸ್ ಕಳಿಸ್ತಾರೆ.
ಯಂತ್ರ ಕಳಿಸ್ತಾರೆ ಅವ್ರು ಬೇರೆ ಬೇರೆ ದೇಶಕ್ಕೆ.
ಅದರಲ್ಲಿ ಇರುತ್ತೆ ಹೆಂಗೆ ಕಳಿಸ್ಬೇಕಂತ.
ಇವಾಗ ನಾನು ಇಲ್ಲಿಂದ ನಾರ್ತ್ ಕೊರಿಯಾಗೆ ಹಾಕ್ತೀನಿ, ಅಲ್ಲಿಗೆ ಹೋಗುತ್ತಾ?
ಈ ಎಜುಕೇಷನ್ ಮಾಡ್ತದೆ, ಬೇಕಾಗಿರೋದೇ ತಿಳ್ಕೊಳ್ಳಲ್ಲ ಕಪಿ ನನ್ನ ಮಗಂದು. ಚೆನ್ನಾಗಿ ಇಟ್ಕೊಂಡು ಚಚ್ಚಬೇಕು ಅನಿಸ್ತೈತೆ. ಓದಿದ್ರೆ ಆಗಲ್ಲಪ್ಪ, ಜೀವನದಲ್ಲಿ ಕೆಲವೊಂದು ಮೌಲ್ಯಗಳನ್ನ ತಿಳ್ಕೊಂಡು ಬದುಕಬೇಕು. ಅಂದರೆ ನಾವು ಯಾವ ಥರ ಡಿಸಿಪ್ಲಿನಾಗಿ ಬೆಳಿಬೇಕು, ಹೇಗಿರಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಬದುಕಬೇಕು. ಸೊ ಇವನ ಕೆಲಸ ಇವನೇ ಮಾಡ್ಕೊಳ್ಳಲ್ಲ. 10 ವರ್ಷ ಕತ್ತೆ ಆಗೈತೆ, ಬ್ರಷ್ ಮಾಡಲ್ಲ. ಹೇಳಿದ್ರೆ ಬ್ರಷ್ ಮಾಡುತ್ತೆ, ಇಲ್ಲಾಂದರೆ ಬ್ರಷ್ ಮಾಡಲ್ಲ. ಹೊಡೆದಾಕ್ಬಿಡ್ತೀನಿ ನೋಡಿ ನಿನಗೆ. ಸುಮ್ಮನೆ ಇರು ಪೂರ್ವಿ.
ನಾನೇನು ಮಾಡೋದು? ನಿನ್ನ ಕೈಯಾಗ ಕಂಡಿರು.
ಅಕ್ಕ ಬ್ಲೂ ಕೊಡಿ.
ಬ್ಲೂ ಕೊಡಿ.
ಹಂಗಂದ್ರೇನು?
ಬ್ಲೂ ಕೊಡಿ.
ಇಲ್ಲೆಲ್ಲೈತೆ ಬ್ಲೂ ಅಂತ?
ವಾಪಸ್ ಬಾ, ಏನೂ ಅರ್ಥ ಆಗಿಲ್ಲ.
ಬ್ಲೂ ಅಂದರೆ ಅರ್ಥ ಆಗ್ತಿಲ್ಲಪ್ಪ. ಲತಾಮಣಿ ಡಿಸೈನ್ಸ್ ವರ್ಕ್ ಅವ್ರಿಗೆ ಅರ್ಥ ಆಗ್ತಿಲ್ಲ. ಆಯ್ತು ಪೂರ್ವಿ ಅಂತ ಬ್ಲೂ ಕೊಡಿ ಅಂತ ಕೇಳ್ತಿದ್ದೆ. ಏನು ಬ್ಲೂ ಅಂದರೆ ಅರ್ಥನೇ ಐತಲ್ಲ ನನಗೆ.
ಬ್ಲೂ ಕೊಡಿ, ಇಲ್ಲಿ ನೋಡಿ, ಬ್ಲೂ ಕೊಡಿ. ನಾಗ ಅಪ್ಪ, ಅಪ್ಪ ನಾಗು ಅಪ್ಪ, ಬ್ಲೂ ಕೊಡಿ ಅಂತ.
ನಾಗು ಅಪ್ಪು.
ಅಪ್ಪು.
ಏನು ಬ್ಲೂ ಕೊಡಿ ಅಂದರೆ ನಂಗೆ ದೇವರೇ ಅರ್ಥ ಆಗ್ತಿಲ್ಲ. ಇರಿ, ಅಲ್ಲಿ ಹೋದರೆ ರೀಪ್ಲೇಸ್ ಪಿನ್ನೆಡ್ ಅಂತ ಬರ್ತಾ ಇದೆ. ಆ್ಯಡ್ ಚಾನಲ್ ಆಕ್ಟಿವಿಟಿ, ಬೇರೆದೇನೋ ಆಪ್ಷನ್ ತೋರಿಸ್ತಿಲ್ಲ. ಅದೇನು ಅಂತ ನನಗೂ ಅರ್ಥ ಆಗ್ತಿಲ್ಲ. ಸ್ವಲ್ಪ ನಾವು ಇದ್ರೊಳಗೆಲ್ಲ ವೀಕು. ಅಕ್ಕ ಪಿನ್ ಮಾಡಿ. ಪಿನ್ ಮಾಡಿದ್ದೀನಿ, ಲತಾಮಣಿ ಅವ್ರದ್ದೇ ಪಿನ್ ಮಾಡಿರೋದು ನಾನು. ಇದ್ರಲ್ಲಿ ಹೋಗಿ ಏನಾದ್ರು ಕೊಡಬೇಕಾ?
ಅನ್ಪಿನ್ ಮೆಸೇಜ್.
ಅನ್ಪಿನ್ ಕೇಳುತ್ತಷ್ಟೇ. ಕತ್ತಿನಲ್ಲಿರುವ ಸರ ತುಂಬ ಚೆನ್ನಾಗಿದೆ. ಆರ್ಟಿಫಿಷಿಯಲ್ ಸರ ಸುಮ್ಮನೆ ನಿನ್ನೆ ಹಾಕೊಂಡೆ ಅದು, ಮತ್ತು ಇದನ್ನು ಸುಮ್ಮನೆ ಹಾಕೊಂಡಿದ್ದೀನಿ. ಇರಿ, ಅದು ಕಂಪ್ಲೀಟಾಗಿ ತೋರಿಸ್ತೀನಿ ಇರು. ಸೊ ಇದೊಂದು ಮ್ಯಾಚಿಂಗು. ಅವಾಗ ತಗೊಂಡಿಟ್ಟಿದ್ದೆ, ಹಾಕೊಂಡೇ ಇರಲಿಲ್ಲ. ಯಾಕೋ ಹಾಕೋಬೇಕನ್ನಿಸ್ತು, ಅದಕ್ಕೆ ಇದನ್ನು ಹಾಕೊಂಡಿದ್ದೆ. ಹೇಗಿದೆ ಅಂತ ಹೇಳಿ. ಸೊ ಹೀಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಸೊ ಈ ಕೈಯಲ್ಲಿದ್ದಿದ್ದ ಮಣಿಗಳೆಲ್ಲ ತೆಗೆದ್ಬಿಟ್ಟೆ. ಎರಡು ಮೂರು ಒಂದೊಂದು ಹಾಕೊಂಡು, ಕೈ ಬೇರೆ ಸಣ್ಣ ಇರೋದಕ್ಕೂ ಆ ಮಣಿಗಳು ಎದ್ದು ಒಂಥರ ಕಾಣಿಸ್ತಾ ಇತ್ತು, ಅದಕ್ಕೆ ತೆಗೆದೆ.
ಒಳ್ಳೆ ಹೆಂಗ್ ಗೊತ್ತಾ, ಒಬ್ರು
ಹ್ಯಾಪಿ ದಿವಾಳಿ ಅಂತ ಹೇಳ್ತಿದ್ದೀರಾ ಎಲ್ರಿಗೂ. Thank you, same to you. ಬೆಳಕಿನ ಹಬ್ಬದ ಶುಭಾಶಯಗಳು. ಊಟ ಆಯಿತು. ನೀವೆಲ್ಲ ಹೇಗಿದ್ದೀರಾ? ನಿಮ್ಮದೆಲ್ಲ ಊಟ ಆಯಿತಾ?
ಜಿ ಚಂದ್ರಶೇಖರ ಅವರು ಕತ್ತಿನಲ್ಲಿರುವ ಸರ ಚೆನ್ನಾಗಿದೆ ಅಂತ ಹಾಕಿದ್ದಾರೆ. Okay, thank you, thank you. ಕಳೆದ ಶುಕ್ರವಾರ ನಾನು ನಿಮ್ಮನ್ನು ಚಿಕ್ಕಪೇಟೆಯಲ್ಲಿ ನೋಡುತ್ತಿದ್ದೆ. ನಾನು ಆಂಧ್ರದವನು. ದೀಪಾವಳಿಯ ಶುಭಾಶಯಗಳು ಅಕ್ಕ, ನಾನು ನಿಮ್ಮನ್ನು ನೋಡುತ್ತಿದ್ದೇನೆ. Okay okay, thank you so much. ನಿಮಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಅಂದರೆ ತುಂಬ ಜನ ಚಿಕ್ಕಪೇಟೆಯಲ್ಲಿ ನನ್ನ ಕಂಡುಹಿಡಿತಾರೆ. ಕಂಡುಹಿಡಿಯೋದು ಅಂದರೆ ಕಲಾ ಮಾಧ್ಯಮದಿಂದನೇ ತುಂಬಾ ವೀಡಿಯೋ ಹೋಗಿರೋವಂಥದ್ದು ಅವರಿಗೆ. ಕಲಾ ಮಾಧ್ಯಮ ಚಾನಲ್ಲು ಆಲ್ಮೋಸ್ಟ್ ಕನ್ನಡದವ್ರು ಎಲ್ಲರೂ ನೋಡ್ತಾರೆ. ಸೊ ಆ ಕಲಾ ಮಾಧ್ಯಮದಲ್ಲಿ ನನ್ನ ವೀಡಿಯೋ ಬಂದ ಮೇಲೆ ಆಯಿತು. ನಿಜವಾಗ್ಲೂ ಅದು ಆ ಚಾನಲ್ಗೆ ನಮಗೆ ತುಂಬ thanks ಹೇಳಬೇಕು. ಪಾಟೀಲ್ 2:49 AM ಟೈಮಲ್ಲಿ ಇವಾಗ ಇಲ್ಲಿ ಟೈಮ್, ಇವಾಗ ಟೈಮ್ ಅಲ್ಲಿ 2:49 ಅಂತೆ ಟೈಮು, ಇಲ್ಲಿ 2:38.
ಎಲ್ಲಿ? ಅಮೆರಿಕ, US ಎಲ್ಲ?
ಎಲ್ಲೋ ಗೊತ್ತಿಲ್ಲ. ನೀವು ಪಿನ್ ಮಾಡಿದರೆ ಒಂದು ಸೆಕೆಂಡ್ ಇರಿ, ನಿಮ್ಮನ್ನು ಪಿನ್ ಮಾಡೋಕ್ಕಾಗುತ್ತಾ ನೋಡ್ತೀನಿ. ಮಮತಾ ಜ್ಯೋತಿ ಅವ್ರಿಗೆ ಪಿನ್ ಇನ್ನೊಬ್ರಿಗೆ ಹೋಯ್ತು ಇವಾಗ. ಇದು ನನಗೆ ಲೈವ್ ಬಗ್ಗೆ ಅಷ್ಟು ಗೊತ್ತೇ ಇಲ್ಲಪ್ಪ. ಈ ನಡುವೆ ಅಷ್ಟೇ ಲೈವ್ ಬರ್ತಾ ಇರೋದು. ನೀವು ನಂಬಲ್ಲ, 1.5 ವರ್ಷ ಆದರೂ ಒಂದು ಲೈವ್ ಮಾಡಿಲ್ಲ ನಾನು. ಈಗೀಗ ಲೈವ್ ಮಾಡ್ತಾ ಇರೋದು. ಒಂದಷ್ಟು ಜನ ಹೇಳ್ತಾಯಿದ್ರು ಲೈವ್ ಮಾಡಿ, ಅದು ಕೂಡ ಉಪಯೋಗ ಆಗುತ್ತೆ ಅಂತ. ಸೊ ನಾನು ಇವಾಗ ಮಾಡ್ತಾ ಇರೋದು. ಅದರಲ್ಲಿ ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳು ಬರ್ತಾವಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟು ನಾನು ಲೈವ್ ಮಾಡಲ್ಲ. ಸೊ ನೋಡಿ, ಕೆಲವೊಂದು ಜನಗಳ ಮನಸ್ಥಿತಿ ಸರಿ ಇರಲ್ಲ. ನಾವೇನೋ ಜೀವನಕ್ಕೆ ಮಾಡೋಕ್ಕೆ 10-5 ರೂಪಾಯಿಗೆ ಕಷ್ಟಪಟ್ಟು ದುಡಿತಾ ಇರ್ತೀವಿ. ಯಾಕೆ ಬೇಕು ಮತ್ತೆ ನಿಮಗೆ ಇದೆಲ್ಲ? ಕೆಟ್ಟ ದಾರಿ ಮಾಡೋಂಥ ನೂರಾರು ಮಾರ್ಗಗಳಿದ್ದಾವೆ. ಆದರೆ ಕೆಲವೊಬ್ಬರು ಬೇಕಂತಲೇ ಕೆಟ್ಟ ಕಮೆಂಟ್ ಹಾಕೊಂಡು ಬರ್ತಾರೆ ಲೈವ್ಗಳಲ್ಲಿ. ನಿಮಗೆಲ್ಲ ಅಕ್ಕ ತಂಗಿದಿರು, ಹೆಂಡ್ತಿದಿರು ಅಥವಾ ತಾಯಂದಿರು ಇಲ್ವೋ ಏನೋ ಗೊತ್ತಿಲ್ಲ. ನನಗೆ ಹೇಳೋ ಪ್ರತಿಯೊಂದು ಮಾತನ್ನು ಅವ್ರುಗಳಿಗೆ ಹೇಳಿ, ನೀವು ಅವ್ರ ಪಕ್ಕ ಇರಿ, ಗೊತ್ತಾಗುತ್ತೆ ಪರಿಸ್ಥಿತಿ ಏನು. ಬೇರೆ ಹೆಣ್ಮಕ್ಳುಗಳಿಗೆ ಯಾಕೆ ಅನ್ಬಾರ್ದು, ಯಾಕೊಬ್ಬರು ನೋಯಿಸ್ಬಾರ್ದು ಅನ್ನೋದನ್ನ ನಿಮ್ಗಳಿಗೆ ಅರ್ಥ ಆಗುತ್ತೆ. ಸಂಡೇ ಸ್ಪೆಷಲ್ ಏನು ಮಾಡಿದ್ರಿ? ಬೆಳಗ್ಗೆ ಹುಳಿ ಸಾರು ಮಾಡಿಟ್ಟಿದ್ದೀನಿ. ಹುಳಿ ಸಾರು ಮತ್ತು ರೈಸ್ ಮಾಡಿಬಿಟ್ಟು ಇಬ್ಬರು ತಿಂದಿದ್ದಾಯಿತು. ಟಿಫನ್ ಮಾಡೋ ಬದಲು ಊಟ ಮಾಡಿದ್ದೀವಿ ಇವಾಗ. ಎದ್ದಿದ್ದು ಲೇಟು. ಸೊ ಹಂಗೆ ಸ್ಪೆಷಲ್ ಏನೂ ಇಲ್ಲ. ಚಿಕನ್ ಮಾಡಬೇಕಂತ ಅಂದ್ಕೊಂಡೆ. ಅಯ್ಯೋ, ಚಿಕನ್ ಮಾಡಿದ್ರು ಈ ನನ್ನ ಮಗ ನಮ್ಮ ಪೂರಿ ತಿನ್ನಲ್ಲ, ಏನು ಮಾಡೋದು? ನಾನೇ ಮಾಡಬೇಕು, ತಿನ್ನಬೇಕು ನಾನೇ, ಯಾವಳಿಗೆ ಬೇಕು ಅದಕ್ಕೆ.
ಅದಕ್ಕೆ ಮಾಡಲ್ಲ ಇಲ್ವಂಗಾರೆ.
ಯಾರಪ್ಪ ಇದು?
ನೀವು ಪಿನ್ ಮಾಡಿದರೆ ನೇಮ್ ಬ್ಲೂ ಕಲರ್ ಬರುತ್ತೆ ಸಿಸ್ಟರ್. ಓ, ಪಿನ್ ಮಾಡಿದರೆ ಬ್ಲೂ ಕಲರ್ ಒಬ್ಬೊಬ್ರಿಗೂ ಚೇಂಜ್ ಆಗುತ್ತಪ್ಪ ಅದು ಪಿನ್ ಮಾಡ್ತಾಯಿದ್ರೆ. ಅಕ್ಕ, ಈ ಪೀಳಿಗೆನೇ ನೀನೇ ಸ್ಫೂರ್ತಿ. ಸ್ಫೂರ್ತಿ ಏನೋ ಗೊತ್ತಿಲ್ಲ, ನನ್ನ ತೊಳಗೂ ಬಂದು ಬಂದು ಇರ್ತಾಗ ಅನ್ನೋದು, ಕಮೆಂಟ್ ಮಾಡೋದು, ಮೈಂಡ್ಸೆಟ್ನ ಇದು ಮಾಡೋಕ್ಕೆ ನೋಡೋದು ಎಲ್ಲ ಮಾಡ್ತಾರೆ. ಏನೋ ಗೊತ್ತಿಲ್ಲ, ನಾವೇನು ಅವ್ರಿಗೂ ಏನೂ ಮಾಡಿಲ್ಲ, ಆದರೆ ಏನು ಬಂದಿದ್ದೀವಿ ಅವ್ರಿಗೆಲ್ಲ ಜನಗಳಿಗೆ, ಕೆಲವೊಬ್ರಿಗೆ ಕಿತ್ತೋದು ನನ್ನ ಮಗ ನಾವು. ನಾನು ಕೆಟ್ಟ ಕೆಟ್ಟದಾಗಿ ಬೈತದ್ದು ನಿಜವಾಗ್ಲೂ ಸಿಟ್ಟು ಬಂದಾಗ ಮಾತ್ರ ಹೆಂಗೆ ಹೆಂಗೆ ಬೈತೀನಿ ನನಗಂತೂ ಗೊತ್ತಿಲ್ಲ, ಕೆಟ್ಟ ಕೆಟ್ಟದಾಗೆ ಬೈದಿರ್ತೀನಿ ನಾನು ಮಾತ್ರ. ಸೊ ಸ್ವಲ್ಪ ನನಗೆ ಹಂಗೆ ಮುಂದೆ ತಡ್ಕೊಳ್ಳಲ್ಲ ನಾನು. ಇನ್ನೂ ಹಿಂದೆ ಮೆಸೇಜ್ ಹೋಗ್ಬಿಟ್ಟವೆ. ಅಲ್ಲು ಅರ್ಜುನ್ ಪುಷ್ಪ ಚಿತ್ರದ ಬಗ್ಗೆ ಒಂದು ಮಾತು ಅಕ್ಕ. ನಾನು ಯಾರ ಬಗ್ಗೆನೂ ಡಾಮಿನೇಟ್ ಮಾಡೋದು, ಅವ್ರ ಬಗ್ಗೆ ಹಿಂಗೆ ಇವ್ರ ಬಗ್ಗೆ ಹಿಂಗೆ ಅಂತ ನಾನು ಏನೂ ಹೇಳಲ್ಲ. ಆಲ್ಮೋಸ್ಟು ನಾನು ಮೂವೀಸ್ನ ನೋಡೋದೇ ಇಲ್ಲ. ನೀವೇನಾದರೂ ಅಂದ್ಕೊಳ್ಳಿ, ನನಗೆ ಯಾವುದಾದ್ರು ಯೂಟ್ಯೂಬಲ್ಲಿ ಡಬ್ಬಿಂಗ್ ಮೂವಿ ಬಂತ ನೋಡ್ತೀನಿ. ಸೊ ಕನ್ನಡ ಡಬ್ಬಿಂಗ್ ಅದೂ, ಬೇರೆ ನನಗೆ ಲ್ಯಾಂಗ್ವೇಜ್ಗಳು ಬರೋಲ್ಲ. ಸೊ ಹಂಗಾಗಿ ನಾನು ಯಾವುದು ಮೂವಿ ನೋಡಲ್ಲ. ನನಗೆ ಯಾವ ಮೂವಿ ಟೈಮ್ ಪಾಸಿಗೆ ನೋಡ್ತೀನೋ ಓಕೆ, ಅದು ಚೆನ್ನಾಗಿಲ್ಲ, ಹೀರೋ ಚೆನ್ನಾಗಿಲ್ಲ, ಅಂಥವ್ರು ಇಂಥವ್ರು, ಇವ್ರ ಬಗ್ಗೆ ಅವ್ರ ಬಗ್ಗೆ ನಂಗೆ ಮಾತಾಡೋದು ಇಲ್ಲ, ನಂಗೆ ಅದು ಇಷ್ಟವೂ ಇಲ್ಲ. ಸೊ ಹೀರೋಗಳ ಬಗ್ಗೆ ಮಾತಾಡೋದಾಗಲಿ, ಮೂವೀಸ್ ಬಗ್ಗೆ, ರಾಜಕೀಯದ ಬಗ್ಗೆ, ಅಥವಾ ಅವ್ರು ಸರಿ ಇವ್ರು ಸರಿ, ಇಂಥದ್ರ ಬಗ್ಗೆ ಎಲ್ಲ ಮಾತಾಡೋಕೆ ನನಗಂತೂ ಇಷ್ಟ ಇಲ್ಲ. ದಯವಿಟ್ಟು ಬೇಜಾರಾಗಬೇಡಿ. ಪೂರ್ವಿ ಏನು ಮಾಡ್ತಿದ್ದಾನೆ? ತೀಟೆ ಮಾಡ್ತಾ ಇದ್ದಾನೆ. ಇಲ್ಲಿ ಮನಿಕೊಂಡು ಇಲ್ಲಿ ಸೈಲೆಂಟಾಗಿ ಗೇಮ್ ಹಾಕೊಂಡು ಮಾಡ್ತಿದ್ದಾನೆ. ಲೈವಲ್ಲಿದ್ದರೆ ಬೈತೀನಿ ಅಂದ್ಬಿಟ್ಟು ಹಂಗೆ ಮಾಡ್ತಿದ್ದಾನೆ ನೋಡಿ.
ಗೇಮ್ ಆಡ್ತೀನಿ ನಾನು, ಕಾರ್ಗೆ ತೋರ್ಸೋದು.
ಪಿನ್ ಮಾಡಿದ್ರು ಮಮತಾ, ಇದು ಮತ್ತಮ್ಮ ಜ್ಯೋತಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಸಾರಿ, ಅದು ಪಿನ್ ಮಾಡಿದ್ರು ನನಗೇನು ಬ್ಲೂ ಕಲರ್ ತೋರಿಸ್ತಿಲ್ಲ, ನಿಮ್ಗೆ ತೋರಿಸ್ತಾ ಇರ್ಬೋದು. ಕೆಲವೊಂದು ಆಪ್ಷನ್ಗಳು ಬೇರೆ ಬೇರೆ ಇರುತ್ತೆ. ಇವಾಗ ನಾವು ಲೈವ್ ಮಾಡ್ತಾಯಿದ್ದೀವಿ, ನೀವು ನೋಡ್ತಾ ಇದ್ದೀರಾ. ಸೊ ನಿಮ್ಮ ಫೋನಲ್ಲಿ ಬೇರೆ ಥರನೇ ಆಪ್ಷನ್ಗಳಿರ್ಬೋದು, ನನಗೂ ಗೊತ್ತಿಲ್ಲ. ಇನ್ನೂ ಎಷ್ಟು ಮೆಸೇಜ್ ಬಂದವು. ಹಾಯ್ ಸ್ನೇಹಿತರೆ, ಒಂದು ತಿಳುವಳಿ ತಿಳಿದುಕೊಳ್ಳಿ, ಬೇರೆ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡುವ ಮುಂಚೆ ನಿಮ್ಮ ಮನೆಯ ಹೆಣ್ಣು ಮಕ್ಕಳ ಬಗ್ಗೆ ಯೋಚನೆ ಮಾಡಿ ಮೆಸೇಜ್ ಮಾಡಿ. ನಿಜ, ಇದನ್ನೆಲ್ಲರೂ ತಿಳ್ಕೊಬೇಕು. ಹೇಳೋದಿಷ್ಟೇ, ಏನು ಗೊತ್ತಾ, ಕೆಟ್ಟದಾಗಿ ಯಾರು ಸೋಷಿಯಲ್ ಮೀಡ್ಯಾದಲ್ಲಿದ್ದಾರೆ ಅವ್ರಿಗೆ ಹಾಕಿ 108 ಬೈರಿ, ಬಟ್ಟೆ ಬಿಚ್ಕೊಂಡು ಕುಡಿತೀರಾ ಅಂತಲೇ ಡೈರೆಕ್ಟಾಗಿ ಹೇಳಿ, ನೋ ಪ್ರಾಬ್ಲಮ್. ನಾವು ಮಾಡ್ತಾ ಇರೋದು ಒಳ್ಳೆ ಕೆಲಸಕ್ಕೆ, ನಾನು ಉಪಯೋಗಿಸ್ಕೊತಾ ಇರೋದು ಸೋಷಿಯಲ್ ಮೀಡಿಯಾ ಒಳ್ಳೆಯದಕ್ಕೆ, ನಾನು ಬದುಕೋದಕ್ಕೆ ಅಂತ ನಾನು ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ಕೊತಾ ಇದ್ದೀನಿ. ನನ್ನ ಪ್ರಾಡಕ್ಟ್ಗಳನ್ನ ನಾನು ತೋರಿಸ್ತೀನಿ, ಮಣ್ಣಿನ ಜ್ಯುವೆಲರಿ ಮಾಡಿರ್ತೀನೋ ಇಲ್ಲ ನೋಡಿ, ಇವಾಗ ಸ್ವಲ್ಪ ಆರ್ಟಿಫಿಷಿಯಲ್ಗೆ, ಸೊ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಹೋದರೆ ಒಂದಷ್ಟು ಜನ ಕೆಟ್ಟದಾಗಿ ಮಾಡೋದಕ್ಕೆ ನಂಗೆ ಇಲ್ಲ, ನಂಗೆ ಬೇಕಾಗಿಲ್ಲ. ಕೆಟ್ಟದಾಗಿ ಮಾಡಬೇಕು ಒಂದು, ಆಮೇಲೆ ಅವ್ರು ಅದೇ ದಾರಿಲಿ ಬಂದಿರಬೇಕು. ಅದೇ ದಾರಿಲಿ ಬಂದಿರೋರು ಕೆಟ್ಟದ್ದು ಮಾಡೋದಕ್ಕೆ ಹಿಂದೆ ಮುಂದೆ ನೋಡಲ್ಲ.
ಅದೇನೋ ಹೇಳ್ತಾರೆ, 1 ರೂಪಾಯಿ ದುಡಿದ್ರು ನಿಯತ್ತಾಗಿ ದುಡಿಬೇಕು ಅಂತ. ಅದಕ್ಕೋಸ್ಕರ ಇಷ್ಟು ಕಷ್ಟಪಡ್ತಿದ್ದೀನಿ ನಾನು. ಯಾವನ್ನಾದರೂ ಹೆಂಗಾರ ಅನ್ಕೊಳ್ಳಿ, ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ನಾನು ಲೈವ್ಗೆ ಬರೋದು ಒಂದು ಒಳ್ಳೆ ವಿಷಯ ಮಾತಾಡೋದಕ್ಕಪ್ಪ. ಕೆಲವೊಬ್ರು ಲೈವ್ಗೆ ಬಂದು ನನ್ನ ಬಗ್ಗೆ ಏನಾರು ಅನ್ಕೊಳ್ಳಿ, ನಾನು ಯಾವನಿಗೂ ಹೆದರ್ಕೊಳ್ಳಲ್ಲ ಅಷ್ಟೇ. ಸೊ ಇವಾಗ ನಾನು ಒಂದಷ್ಟು ಮೆಟೀರಿಯಲ್ ತೋರ್ಸೋಕೆ ಬಂದಿದ್ದೀನಿ. ಸೊ ತೋರಿಸ್ತೀನಿ ನೋಡಿ. ಸೊ ಇದೆಲ್ಲ ಬ್ರಾಸ್ಲೆಟ್ಸು. ಈಗಷ್ಟೇ ತೋರಿಸ್ತೀನಿ ನಾನು ನಿಮಗೆ. ಅಯ್ಯಯ್ಯೋ, ಕ್ಯಾಮ್ರಾ ಆಫ್ ಆಗ್ಬಿಟ್ಟೈತೆ. ಹೆಂಗೆ ಆಫ್ ಆಯಿತು? ಕ್ಯಾಮ್ರಾ ಆಫ್ ಆಗೋದು ಯಾಕಾಯಿತು?